ಟೌನ್ಶಿಪ್ ಮಾಡೋಕ್ಕೆ ಬಿಡದಿನಲ್ಲಿ ರೈತರ ಜಮೀನು ಬೇಕಂತೆ. ಔಟರ್ ರಿಂಗ್ ರೋಡ್ ಮಾಡೋಕ್ಕೆ, ಪಿ ಪಿ ಆರ್ ಆರ್ ಮಾಡೋಕ್ಕೆ ರೈತರ ಜಮೀನು ಬೇಕು. ಸೆಕೆಂಡ್ ಏರ್ಪೋರ್ಟ್ ಮಾಡೋಕ್ಕೆ ರೈತರ ಜಮೀನು ಬೇಕು. ದೇವ್ ನಮಸ್ಕಾರ ಕರ್ನಾಟಕ. ಕರ್ನಾಟಕದಲ್ಲಿ ಅಥವಾ ಬೆಂಗಳೂರಲ್ಲಿ ರೈತರನ್ನ ಅಥವಾ ಇಡೀ ಕರ್ನಾಟಕದಲ್ಲಿ ರೈತರನ್ನ ಗೆದ್ದು ಬಂದಂಥ ಸರ್ಕಾರಗಳು ತುಂಬ ಕೆಟ್ಟದಾಗಿ ನಡೆದುಕೊಳ್ತವೆ. ಈಗ ನೋಡಿ, ಬೆಂಗಳೂರು ಇರೋ ಬರೋ ರೈತ ಜಮೀನುಗಳನ್ನೆಲ್ಲ ಕಿತ್ಕೊಂಡು ಇಡೀ ಬೆಂಗಳೂರಲ್ಲಿ ಅಪಾರ್ಟ್ಮೆಂಟು ಮತ್ತು ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ಬಿಟ್ಟರೆ ಬೇರೆ ಏನೂ ಇಲ್ಲ. ಕೆಂಪೇಗೌಡರು, ಬೆಂಗಳೂರಿನ ಕಡೆ ಕೆಂಪೇಗೌಡರು ರೈತರು. ಇವತ್ತು ಹುಡುಗರು ಕೂಡ ಇದ್ದಾರೆ. ಏನೋ ಏನೋ ಇಲ್ಲಿ ರೈತರ ಜಮೀನಿಲ್ಲ. ಇಡೀ ಬೆಂಗಳೂರಲ್ಲಿ ಏಳು ಸಾವಿರ ಟನ್ನು ಕಸ ಬೀಳ್ತದೆ. ಅದನ್ನು ತೊಗೊಂಡೋಗಿ ಹಳ್ಳಿಗಳಲ್ಲಿ ಬಿಸಾಕುವಂಥ ಸರ್ಕಾರಕ್ಕೆ ಸ್ವೀಡನ್ ರೀತಿಯಲ್ಲಿ ಅದನ್ನು ರೀಸೈಕಲ್ ಮಾಡಬೇಕು ಅನ್ನೋ ಬೇಜವಾಬ್ದಾರಿ ಇಲ್ಲ, ಜವಾಬ್ದಾರಿ ಇಲ್ಲ, ಬೇಜವಾಬ್ದಾರಿ ನಡ್ಕೊಳ್ತದೆ. ಕುಡಿಯೋಕೆ ನೀರಿಲ್ಲ ಬೇಸಿಗೆ ಬಂದರೆ, ಮಳೆಗಾಲ ಬಂದರೆ ಕೆರೆ ಆಗುತ್ತೆ ಬೆಂಗಳೂರು. ಇಷ್ಟೆಲ್ಲ ಸಮಸ್ಯೆಗಳಿದ್ರು ಬಗೆಹರಿಸೋಕ್ಕೆ ಯೋಗ್ಯತೆ ಇಲ್ಲದಂಥ ಈ ಕಾಂಗ್ರೆಸ್ ಸರ್ಕಾರದ ಡಿ ಕೆ ಶಿವಕುಮಾರ್ ಇನ್ಚಾರ್ಜು ರಾಮನಗರದಲ್ಲಿ ಬಿಡದಿನಲ್ಲಿ ರೈತ ಜಮೀನನ್ನು ಲೇಔಟ್ ಮಾಡೋಕೆ ಎಷ್ಟು ಲೇಔಟ್, ಬೆಂಗಳೂರು ಪೂರ್ತಿ ಇದ್ದಿದ್ದೆಲ್ಲ ಲೇಔಟ್ಗಳಾಗ್ಬಿಟ್ಟವೆ. ಇನ್ನು ಯಾಕೆ ಲೇಔಟ್ ಬೇಕು? ಟೌನ್ಶಿಪ್ ಮಾಡೋಕ್ಕೆ ಬಿಡದಿನಲ್ಲಿ ರೈತ ಜಮೀನು ಬೇಕಂತೆ. ಔಟರ್ ರಿಂಗ್ ರೋಡ್ ಮಾಡೋಕ್ಕೆ, ಪಿ ಪಿ ಆರ್ ಆರ್ ಮಾಡೋಕ್ಕೆ ರೈತ ಜಮೀನು ಬೇಕು. ಸೆಕೆಂಡ್ ಏರ್ಪೋರ್ಟ್ ಮಾಡೋಕ್ಕೆ ರೈತ ಜಮೀನು ಬೇಕು. ದೇವನಹಳ್ಳಿನಲ್ಲಿ ಕೆ ಡಿ ಬಿ ಏನು ಇಂಡಸ್ಟ್ರಿಯಲ್ ಏರಿಯಾ ಪಿಂಡ ಮಾಡೋಕ್ಕೆ ರೈತ ಜಮೀನು ಬೇಕು. ಬರೀ ಏರ್ಪೋರ್ಟು, ರಿಂಗ್ ರೋಡು, ಟೌನ್ಶಿಪ್ಪು ಎಷ್ಟು ಮಾಡಿದಿರ? K D B industrial area. ಮತ್ತು ಅನ್ನ ತಿನ್ನೋ ರೈ ಅನ್ನ ಅನ್ನ ತಿನ್ನೋಕೆ ಏನು ಮತ್ತೆ ಇರೋ ಬರೋ ಜಮೀನೆಲ್ಲ ಬರೀ industry, airport, ring road, peripheral ring road, township, apartment ಮಾಡಿಬಿಟ್ಟು ಮಾಡಿಬಿಟ್ಟಿದ್ದೀರಾ. ಬೆಂಗಳೂರಲ್ಲಿ ಬೀಳ್ತಾರ ಕಸಾನ ನಿಮಗೆ ರೀಸೈಕಲ್ ಮಾಡೋ ಯೋಗ್ಯತೆ ಇಲ್ಲ. ಹೊಸದಾಗಿ ಟೌನ್ಶಿಪ್ ಮಾಡೋಕ್ಕೆ ಅಲ್ಲಿ ಬಿಡದಿ ಹತ್ರ ಹೋಗಿ ಧಮಕಿಗಳು ಹಾಕಿ ರೈತರ ಹತ್ರ. ಖಂಡಿತವಾಗಿ ಹೇಳ್ತೀನಿ, ರೈತರುಗಳು ನೀವು ಜಮೀನುಗಳನ್ನ ಕೊಡೋಕೆ ಹೋಗಬೇಡಿ. ರೈಟ್ ಟು ಫುಡ್ ಇದೆ ಅಲ್ರಿ. ಬೆಂಗಳೂರಲ್ಲಿ ಎಪ್ಪತ್ತು ಪರ್ಸೆಂಟು ಹಸಿರಿತ್ತು ಇವತ್ತು, ಉಳಿದಿರೋದೇ ಎರಡೇ ಪರ್ಸೆಂಟು. ಅಷ್ಟು ಸರ್ವನಾಶ ಮಾಡಿಟ್ಟಿದ್ದಾರೆ ಬಂದು ಗೆದ್ದು ಬಂದಂಥ ಸರ್ಕಾರಗಳು. ಅದಕ್ಕೆ ಬಿಡಿ ಬಿ ಜೆ ಪಿ ಕಾಂಗ್ರೆಸ್ ಸರ್ಕಾರ, B J P Congress J D S ಯಾರೇ ಬಂದರೂ ರೈತ ಜಮೀನುಗಳನ್ನ ಕಿತ್ಕೊಂಡು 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 ಬೀದಿಗೆ ಬಿಡ್ತಾರೆ. ಇಷ್ಟೆಲ್ಲ ಮಠಗಳಿದೆ, ಒಬ್ಬ ಒಬ್ಬ ಒಂದು ಮಠದ ಸ್ವಾಮೀಜಿಗಳು ಕೂಡ ರೈತರ ಪರವಾಗಿ ನಿಂತ್ಕೊಳಲ್ಲ. ಆ ರೈತರ ಜಮೀನುಗಳನ್ನ ಕಳ್ಕೊಂಡ್ಮೇಲೆ ತಿನ್ನಕ್ಕೆ ಇಟ್ಟಿ ಇಲ್ದಿರ ಬೀದಿಲಿ ಬಂದು ಟೀ ಕುಡಿಯೋ ಕಾಸು ಇಲ್ದಿರ ಜೀವನ ಮಾಡ್ತಾರೆ. ಆ ಮಟ್ಟಕ್ಕೆ ರೈತರನ್ನ ತಂದು ಬಿಟ್ಟಿದ್ದಾರೆ. ಎರಡು ಸಾವಿರಕ್ಕೂ ಹೆಚ್ಚು ರೈತರುಗಳು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನೇಣು ಹಾಕೊಂಡಿದ್ದಾರೆ.
ಅವ್ರು ಬೆಳೆದಂಥ ಬೆಳೆಗಳಿಗೆ ಬೆಲೆ ಸಿಗಲ್ಲ, ಇವ್ರು ಕರೆಂಟ್ ಕೊಡಲ್ಲ. ಆದರೂ ನಮ್ಮ ನಮ್ಮ ಆರು ಕೋಟಿ ಕನ್ನಡಿಗರಿಗೆ ಊಟ ಹಾಕುವಂಥ ರೈತರಿಗೆ ಆ ಬಿಡದಿನಲ್ಲಿಗೆ ಏನೋ ಜಮೀನುಗಳು ಕಿತ್ಕೊಳಕ್ಕೆ ಹೋಗಿ ಧಮಕಿ ಹಾಕ್ತಾರೆ ಆ deputy C M D K Shivakumar. ಅದೇ ಜನಗಳ ಹತ್ರ ಹೋಗಿ ಎಂಬತ್ತು ಎಂಬತ್ತೈದು ತೊಂಬತ್ತು ಲಕ್ಷ ರೈತ ಕುಟುಂಬಗಳು ಕರ್ನಾಟಕದಲ್ಲಿ ನಿಮ್ಗೆ ಓಟ್ ಹಾಕೋದ್ರೆ ನಾಚಿಕೆ ಈಚಿಕೆ ಇಲ್ವಾ? ನಿಮ್ಗೆ ಯೋಗ್ಯತೆ ಇದ್ರೆ ಸ ನಿಮಗೆ ನಿಮ್ಗೆ ಯೋಗ್ಯತೆ ಇದ್ರೆ ಕೆ ಡಿ ಬಿ ಅವ್ರಿಗೆ ಅಕ್ವೈರ್ ಮಾಡ್ಕೊಳೋದ್ ಬದಲು ಸ ಏನೋ ಏನೋ ಇವತ್ತಿನ ಮಾರ್ಕೆಟ್ ಪ್ರೈಸ್ ತಗೊಂಡ್ಕೊಂಡು ಅವ್ರು ಕೊಟ್ಟರೆ ತಗೊಳ್ಬೇಕಿಲ್ಲ, ಮುಚ್ಕೊಂಡು ವಾಪಸ್ ಬರಬೇಕು. ನೀವು ಮಾಡೋದು ಹಗರಣಗಳು ಕೆ ಡಿ ಬಿ ಅಂತೇಳಿ ಕೆ ಡಿ ಬಿ ಅಂತೇಳಿ ಇಂಡಸ್ಟ್ರಿಯಲ್ ಹಬ್ಗಳಂತ ಮಾಡಿ ಯಾರ ರನ್ಯರಾವ್ ಅಂತವ್ರಿಗೆ ಏನೋ ಐದು ಎಕರೆ ಮಾಡಿಕೊಡೋದು, ರೈತರ ಅನ್ನ ಬೆಳೆ ಜಮೀನು ಕಿತ್ಕೊಳ್ಳೋದು, ಅಂತ ಫ್ರಾಡ್ಗಳಿಗೆ ಗೋಲ್ಡ್ ಸ್ಮಗರ್ಗಳಿಗೆ ಏನೋ ಮಾಡಿಕೊಡೋದು. ಆಮೇಲೆ ಇಷ್ಟಕ್ಕೂ ಈ ಟೌನ್ಶಿಪ್ ಏನಕ್ಕೆ ಬೇಕಾಗಿದೆ? ಬೆಂಗಳೂರು ತುಂಬ ಬರೀ ಏನೋ ಹೊರಗಡೆ ಇರುವಂಥ ಆಂಧ್ರ I mean ಹೊರಗಡೆ ಇರುವಂಥ ಹಿಂದಿ ವಾಲಗಳೇ ತುಂಬ್ಕೊಂಡೋಗಿದ್ದಾರೆ. ಯಾರಿಗೋಸ್ಕರ ಟೌನ್ಶಿಪ್ಪು ರಾಮನಗರದಲ್ಲಿ? ಇವತ್ತು ಕನ್ನಡಿಗರ ಜಮೀ ಕನ್ನಡಿಗ ರೈತ ರೈತ ಕನ್ನಡಿಗರ ಜಮೀನುಗಳನ್ನ ಕಿತ್ಕೊಂಡು, ಬೆಳೆ ಬೆಳೆಯೋ ಜಮೀನುಗಳನ್ನ ಕಿತ್ಕೊಂಡು ರೈತಗಳನ್ನ ಬೀದಿಗೆ ಬಿಟ್ಟು ಯಾವ ಟೌನ್ಶಿಪ್ಪು? ಬದಲಾವಣೆ ಇಲ್ಲಾಗಿದೇನೋ ಅಂತಂದ್ರೆ ಈ ರಾಜಕಾರಣಿಗಳು ಉದ್ಧಾರ ಆಗೋರೆ. ನೆಕ್ಸ್ಟ್ ಟೈಮು ಡಿ ಕೆ ಶಿವಕುಮಾರ್ನ ಸೋಲಿಸಿ, ಇಂಥ ವ್ಯಕ್ತಿಗಳನ್ನ ಸೋಲಿಸ್ಬೇಕು. ಬೊಮ್ಮಾಯಿ ಮಗನ್ನ ಸೋಲಿಸ್ದಂಗೆ, ಕುಮಾರಸ್ವಾಮಿ ಮಗನ್ನ ನಿಖಿಲ್ ಕುಮಾರಸ್ವಾಮಿನ ಸೋಲಿಸ್ದಂಗೆ ಈ ಡಿ ಕೆ ಶಿವಕುಮಾರ್ನ ಸೋಲಿಸಿ ಬುದ್ಧಿ ಕಲಿಬೇಕು ಇವರು. ರೈತರನ್ನ ಕತ್ತಲಲ್ಲಿ ಮಡಗಿದ್ದಾರೆ. They keep the ಏನೋ ಅವ್ರಿಗೆ ಬೆಳೆ ಸಿಗಲ್ಲ, ಕರೆಂಟ್ ಕೊಡಲ್ಲ ಅವ್ರಿಗೆ. ಅವ್ರ ಜಮೀನುಗಳನ್ನ ಕೆ ಡಿ ಬಿ ಕಿತ್ಕೊಳೋದು, ಅವ್ರ ಜಮೀನುಗಳನ್ನ ಪೆರಿಫರಲ್ ರಿಂಗ್ ರೋಡ್ ಕಿತ್ಕೊಳೋದು, ಅವ್ರ ಜಮೀನುಗಳನ್ನ ಲೇಔಟ್ಗಳು ಮಾಡೋದು, ಲೇಔಟ್ಗಳು ಮಾಡಿ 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 ಬೆಂಗಳೂರಿನೆಲ್ಲ ಗಬ್ಬೆ ಬರ್ಸಾದ್ಮೇಲೆ ಮತ್ತೆ ಇನ್ನೊಂದ್ಸತಿ ಟೌನ್ಶಿಪ್ ಮಾಡೋಕ್ಕೆ ಅಲ್ಲಿ ಹೋಗೋದು. ಎಂಥ ವಿಪರ್ಯಾಸದ ರಾಕ್ಷಸರ ಕೈಗೆ ನಾವು ಅಧಿಕಾರಗಳನ್ನ ಕೊಟ್ಟಿದ್ದೀವಿ. ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಕರ್ನಾಟಕದಲ್ಲಿ ಎಂಬತ್ತು ತೊಂಬತ್ತು ಲಕ್ಷ ರೈತ ಕುಟುಂಬಗಳಿದ್ದಾರೆ, ನೀವೆಲ್ಲ ಯೋಚನೆ ಮಾಡಬೇಕು. ಈ ಕಾಂಗ್ರೆಸ್ಸಲ್ಲಿ ಈ ಡಿ ಕೆ ಶಿವಕುಮಾರ್ ಅಂತ ವ್ಯಕ್ತಿಗಳನ್ನ ಸೋಲಿಸ್ಬೇಕು. ಬರೀ ಟೌನ್ಶಿಪ್ಪು, ರಿಂಗ್ ರೋಡು, ಬೆಂಗಳೂರು ಆಲ್ರೆಡಿ ಒಂದು ಏರ್ಪೋರ್ಟ್ ಇದೆ, ಇನ್ನು ಸಾಲದಂತೆ ಇನ್ನೊಂದು ಮಾಡ್ಬೇಕಂತೆ, ಇನ್ನೆರಡು ಮಾಡ್ಬೇಕಂತೆ. ಅಲ್ರಿ, ರೈತರು ಪುಕ್ಸಟ್ಟೆ ಸಿಕ್ಕವ್ರೆ ಅಂತೇಳಿ ಅವ್ರ ಜಮೀನುಗಳನ್ನ ಅನ್ನ ತೇಳಿ ಅನ್ನ ಬೆಳೆ ಜಮೀನುಗಳನ್ನ ಬೆಂಗಳೂರಲ್ಲಿ ಸಾವಿರದ ಇನ್ನೂ ಸಾವಿರದ ನಾನ್ನೂರೈವತ್ತು ಕೆರೆ ಇತ್ತು, ಇವತ್ತು ಉಳಿದಿರೋದೇ ಬರೀ ಇನ್ನೂರು ಕೆರೆ. ಸಾವಿರದ ಇನ್ನೂರೈವತ್ತು ಕೆರೆಗಳನ್ನ ತಿಂದು ಮುನ್ನ ಮುಚ್ಕೊಂಡು ಅದರಲ್ಲಿ ಮಾಲುಗಳು, ಇವ್ರ ಅಜ್ಜಿ ಪಿಂಡಗಳು ಕಟ್ಟಿ ನಾಶ ಮಾಡಿಟ್ಟಿದ್ದಾರೆ. ಬೆಂಗಳೂರಲ್ಲಿ ಕುಡಿಯೋಕ್ಕೆ ಬೇಸಿಗೆ ಮನೆ ಕುಡಿಯೋಕೆ ನೀರು ಸಿಗಲ್ಲ. ದಿನ ಬೆಳಗ್ಗೆ ಎದ್ರೆ ವಾಸನೆ ಹೊಡಿತದೆ ಬೆಂಗಳೂರು. ಏಳು ಸಾವಿರ ಟನ್ ಕಸ ತಗೊಂಡೋಗಿ ಎಲ್ಲಿ ಬಿಸಾಕ್ತಾರೋ ಗೊತ್ತಿಲ್ಲ. ಬೆಂಗಳೂರು ತುಂಬ ಬರೀ ಬಾರುಗಳು, ಗಾಂಜಾ, ಡ್ರಗ್ಸು, ಹಾಸ್ಪಿಟ್ಲ್ಗಳು. ಯಾಕಂದ್ರೆ ಮೈ ತುಂಬ ರೋಗ. ಮೂವತ್ತು ವರ್ಷಕ್ಕೆ ಕ್ಯಾನ್ಸರ್ಗಳು, kidney failure, B P, sugar, ಮುಖದಲ್ಲಿ ಕಳೆ ಇಲ್ಲ, ತಲೆಯಲ್ಲಿ ಕೂದಲಿಲ್ಲ, ಮೈಯಲ್ಲಿ ಆರೋಗ್ಯ ಇಲ್ಲ, ಕಾಲು ಕೆ ಜಿ ಮಾತ್ರೆ ತಿಂದು ಜೀವನ ಮಾಡ್ಕೊಳೋ ಮಟ್ಟಕ್ಕೆ ಬೆಂಗಳೂರನ್ನ ಮಾಡಿಟ್ಟಿದ್ದಾರೆ. ಪ್ರತಿ ಗಲ್ಲಿನಲ್ಲೂ ನಮ್ಗೆ ಸಿಗೋದು ವೈನ್ ಶಾಪು, ಏನೋ ಬಾರ್ ಅಂಗಡಿ, ಇಲ್ಲ ಗಾಂಜಾ ಮಾರೋದು, ಇಲ್ಲ ಹಾಸ್ಪಿಟ್ಲು, ಮೆಡಿಕಲ್ ಸ್ಟೋರ್. ಇವು ಬಿಟ್ಟರೆ ಬೇರೆ ಏನೂ ಸಿಗಲ್ಲ.
ಬೆಲೆ ಏರಿಕೆ, ನಿರುದ್ಯೋಗ, ಜನಗಳಿಗೆ ನೆಮ್ಮದಿ ಇಲ್ಲ. ಅಂಥದ್ರಲ್ಲಿ ರೈತ ಜಮೀನುಗಳನ್ನ ಕಿತ್ಕೊಂಡು ಟೌನ್ಶಿಪ್ ಯಾವ ಪಿಂಡ ಸಾಧನೆ ಮಾಡೋಕ್ಕೆ ಯಾರು ಯಾರು ಕೇಳ್ತಾವ್ರೆ ಇಲ್ಲಿ? ಆಲ್ರೆಡಿ ಬೆಂಗಳೂರಲ್ಲಿ ಒಂದು ಅದಕ್ಕೋಸ್ಕರನೇ ಗ್ರೇಟರ್ ಬೆಂಗಳೂರು ಮಾಡಿರೋದು ಇವರು, ರಿಯಲ್ ಎಸ್ಟೇಟ್ ಮಾಡೋಕ್ಕೋಸ್ಕರ ಗ್ರೇಟರ್ ಬೆಂಗಳೂರು. ಈಗ ಬ ಏನೋ ಕೆರೆಗಳನ್ನೆಲ್ಲ ನುಂಗಿ ತಿಂದಿದ್ದಾಯಿತು. ಬೆಂಗಳೂರಲ್ಲಿ ಏಳು ಸಾವಿರ ಟನ್ ಕಸ ಬಿಸಾಕಿ ಕಬ್ಬೆ ಬಿಡಿಸಿದಾಯಿತು. ಆಮೇಲೆ ಈ ಕುಡಿಯೋಕ್ಕೆ ನೀರು ಕೂಡ ಯೋಗ್ಯತೆ ಇಲ್ಲ ಬೆಂಗಳೂರಲ್ಲಿ. ಬೇಸಿಗೆ ಬಂದರೆ, ಮಳೆಗಾಲ ಬಂತು ಅಂತಂದರೆ ಕೆರೆ ಆಗೋದನ್ನು ತಪ್ಸೋಕ್ಕಾಗಲ್ಲ. ಈಗ ಅದು ಯಾವ ಮುಂಡ ಮುಚ್ಕೊಳಕ್ಕೆ ಇವರು ಅಲ್ಲಿ ಅಲ್ಲಿ ಬಿಡದಿ ಹತ್ರ ಟೌನ್ಶಿಪ್ ಮಾಡೋಕೆ ಹೋಗೋರೆ, ದೇವನಹಳ್ಳಿ ಹತ್ರ ಟೌನ್ಶಿಪ್ ಅಂತೆ, ಅಲ್ಲೆಲ್ಲೋ ಕೆ ಡಿ ಬಿ ಅಂತೆ, ಇಲ್ಲೆಲ್ಲೋ ಸೆಕೆಂಡ್ ಏರ್ಪೋರ್ಟ್ ಅಂತೆ, ಇಲ್ಲೆಲ್ಲೋ ಪೆರಿಫರಲ್ ರಿಂಗ್ ರೋಡ್ ಅಂತೆ. ಏನ್ರಿ ರೈತರು ರೈತರನ್ನ ಒಳ್ಳೆ ಏನೋ ಈ ಕಳ್ಳೆಪುರಿದಿಂದ ತಿಂತೀರಲ್ರಿ, ನಿಮಗೆಲ್ಲ ಒಳ್ಳೇದಾಗತ್ತಾ? ದೊಡ್ಡ ಬರಬಾರ್ದು ದೊಡ್ಡ ರೋಗ ಬಂದು ಸಾಯ್ತೀರ ನೀವೆಲ್ಲ. ಇಷ್ಟು ಹೇಳಬಲ್ಲೆ. ರೈತರೇ ಎಚ್ಚರ, ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕ್ರಿ. Thank you, thanks a lot.